ನೈಟ್ ಸೂಟಲ್ಲಿ ಬರೀ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ, ಪ್ರಿಂಟ್ಸ್ ನೋಡ್ತೀರಾ, ಮಲ್ಟಿಪಲ್ ಪ್ರಿಂಟ್ಸಲ್ಲಿ ವೆರೈಟಿ ತುಂಬ ಇದ್ದಾವೆ. ಪ್ಯೂರ್ ಪ್ಲೇನಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಮಲ್ಟಿ ಕಲರ್ ಚಾರ್ಟಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಆ ಥರ ಪೀಸಸ್ ಬೇಕಾಗಿದೆ, ಅವೈಲೇಬಲ್ ಸಿಗ್ತವೆ. ಬರೀ ಟೀ ಶರ್ಟ್ಸಲ್ಲಿ ವೆರೈಟಿ ಬೇಕಾಗಿದೆ ಪ್ಯೂರ್ ಕಾಟನ್ ಬೇಸ್ ಮೇಲೆ, ಅದನ್ನು ಅವೈಲೇಬಲ್ ಸಿಗ್ತವೆ. ಬಟ್ ನೀವು ಒಂದು ರೇಕ್ ಆಗಿಬಿಟ್ಟು ಆ ಥರ ಪೀಸಸ್ಗೆ ಯೂಸ್ ಮಾಡಿದ್ರೆ ನಿಮಗೆ ಎಷ್ಟು ಕಾನ್ಸೆಪ್ಟ್, ಎಷ್ಟು ಪ್ಯಾಟರ್ನ್ ಬೇಕಾಗಿದೋ, ಒಂದು ಸಿಂಗಲ್ ಡಿಸೈನಲ್ಲಿ ನೀವು ನೋಡ್ತಾ ಇದ್ದೀರಾ, ಅಷ್ಟೊಂದು ಪ್ರಿಂಟ್ಸ್ ಎಲ್ಲ ಸಿಗ್ತಾ ಇದೆ ನಿಮಗೆ. ಬಂಚಲ್ಲಿ ನಿಮಗೆ ಹೆಂಗೆ ಯಾವ ಕಲರ್ ಚಾರ್ಟ್ ಬೇಕಾಗಿದೆ, ಲೈಟ್ ಕಲರ್ ಚಾರ್ಟ್ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಡಸ್ಟಿ ಡಾರ್ಕ್ ಏನು ಕಲರ್ ಚಾರ್ಟ್ ಬೇಕಾಗಿದೆ ನಿಮಗೆ, ಎಲ್ಲ ಕಲರ್ ಚಾರ್ಟ್ ಅವೈಲೇಬಲ್ ಇದ್ದಾವೆ. ಮತ್ತು ಸಿಂಗಲ್ ಸಿಂಗಲ್ ಪೀಸಸ್ದು ಪ್ಯಾಕಿಂಗ್ ಹೆಂಗೆ ಬರ್ತವೆ ಅಜಿತ್ ಝೋನಲ್ಲಿ, ಆ ಥರ ಹ್ಯಾಂಗರ್ ಪ್ಯಾಕಿಂಗ್. ಯಾಕೆ ಎಲ್ಲ ಪ್ರಾಡಕ್ಟ್ ಬರೀ ಒಂದೇ ಫ್ಯಾಕ್ಟ್ರಿದು ಹೋಗ್ತಾ ಇದೆ ಅಜಿತ್ ಝೋನ್ದು. ನೀವು ಯಾವುದು ಟ್ಯಾಕ್ಸ್ ಸಿಸ್ಟಮ್ ನೋಡ್ತೀರಾ, ಇಲ್ಲಾಂದರೆ ಬ್ರ್ಯಾಂಡಲ್ಲಿ ನೋಡ್ತೀರಾ, ಒಂದೇ ಫ್ಯಾಕ್ಟ್ರಿಯಲ್ಲಿ ಹೋಗ್ತಾ ಇದೆ. ಆ ಥರ ಇಟಾಲಿಯನ್ ಕ್ರ್ಯಾಪ್ ಎಲ್ಲ ಪ್ರಾಡಕ್ಟ್ಸ್ ಬೇಕಾಗಿದೆ ಪ್ಯೂರ್ ಕ್ರ್ಯಾಪ್ ಮೇಲೆ. ನೀವು ನೋಡ್ತಾ ಇದ್ದ ಪೀಸಸ್ ಯಾವ ಥರ ಸಾಫ್ಟ್ ಇದ್ದಾವೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಶೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಜನ ಹೇಳ್ತಾರೆ, ಸರ್ ಪ್ರಾಡಕ್ಟಲ್ಲಿ ಗ್ಯಾರಂಟಿ ಹೆಂಗೆ ಕೊಡ್ತೀರಾ? ಲಾಸ್ಟ್ ಟೈಮ್ ವೀಡಿಯೋ ನೋಡಿಬಿಟ್ಟು ಜನ ಹೇಳಿದ್ದಾರೆ, ಸರ್ 65 ರೂಪಾಯಿದು ಕ್ವಾಲಿಟಿ ಹೆಂಗೆ ಬರುತ್ತೆ ಮತ್ತು ಗ್ಯಾರಂಟಿ ಹೆಂಗೆ ಕೊಡ್ತೀರಾ? ಅದೇ ತೋರಿಸಲ್ಲ ನಿಮಗೆ. ಇವತ್ತು ಇನ್ನೂ ಒಂದು ನೈಟೀಸ್ ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ. ಲಾಸ್ಟ್ ವೀಡಿಯೋಗೆ ನೀವು ತುಂಬ ಸ್ನೇಹ ಕೊಟ್ಟಿದ್ದೀರಾ. ಆ ವಿಡಿಯೋಲಿ 65 ರೂಪಾಯಲ್ಲಿ ನಾನು ಕಾನ್ಸೆಪ್ಟ್ ಕೊಡ್ತಾಯಿದ್ದೀನಿ. ಪ್ಯಾಟರ್ನ್ ನೋಡಿ, 65 ರುಪೀಸ್ ಪ್ಯೂರ್ ಕಾನ್ಸೆಪ್ಟ್ ನೋಡಿ ಹೆಂಗೆ ಯೂಸ್ ಮಾಡಿ ನೀವು. ವಾಷೇಬಲ್ ಪೀಸ್ ಗ್ಯಾರಂಟಿ ಕೊಡ್ತೀನಿ. ಏನು ಕಂಪ್ಲೇಂಟ್ ಬಂದರೆ ವಾಷೇಬಲ್ ಪೀಸ್ ರಿಟರ್ನ್ ತಂದು ಕೊಡಿ, ನಾನು ತಗೊಳ್ತೀನಿ. ಯಾಕೆ ಎಲ್ಲ ಪ್ರಾಡಕ್ಟ್ ಬರೀ ಒಂದೇ ಫ್ಯಾಕ್ಟ್ರಿದು ಹೋಗ್ತಾ ಇದೆ ಅಜಿತ್ ಝೋನ್ದು. ನೀವು ಯಾವುದು ಟ್ಯಾಕ್ಸ್ ಸಿಸ್ಟಮ್ ನೋಡ್ತೀರಾ, ಇಲ್ಲಾಂದರೆ ಬ್ರ್ಯಾಂಡಲ್ಲಿ ನೋಡ್ತೀರಾ, ಒಂದೇ ಫ್ಯಾಕ್ಟ್ರಿಯಲ್ಲಿ ಹೋಗ್ತಾ ಇದೆ, ಒಂದೇ ಕಾನ್ಸೆಪ್ಟ್ ಹೋಗ್ತಾ ಇದೆ. ಅದು ಎಲ್ಲಿ? ಅಜಿತ್ ಝೋನಲ್ಲಿ. ನೀವು ಯಾವುದು ಪ್ರಾಡಕ್ಟ್ ತಗೊಳ್ಳಿ ಕಾಟನ್ ವೈಸ್ ರೇಂಜಲ್ಲಿ, ಇಲ್ಲಾಂದರೆ ಏನು ಪ್ರೀಮಿಯಂ ಪ್ರಾಡಕ್ಟಲ್ಲಿ, ನೈಟೀಸಲ್ಲಿ, ನೈಟ್ ವೇರ್ ಆಗಲಿ, ನೈಟ್ ಸೂಟ್ ಆಗಲಿ, ಏನೇನು ಪ್ರಾಡಕ್ಟ್ ಇದ್ದಾವೆ ಅದು ಎಲ್ಲ ಅಲ್ಲಿ ಅವೈಲೇಬಲ್ ಸಿಗ್ತವೆ. ನೈಟೀಸಲ್ಲಿ, ನೈಟ್ ಸೂಟಲ್ಲಿ ನಿಮಗೆ ಎಷ್ಟು ವೆರೈಟಿ ಬೇಕಾ ಅಷ್ಟು ವೆರೈಟಿ ನಾನು ಕೊಡ್ತೀನಿ. ನೈಟ್ ಸೂಟಲ್ಲಿ ಬರೀ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ, ಪ್ರಿಂಟ್ಸ್ ನೋಡ್ತೀರಾ, ಮಲ್ಟಿಪಲ್ ಪ್ರಿಂಟ್ಸಲ್ಲಿ ವೆರೈಟಿ ತುಂಬ ಇದ್ದಾವೆ. ಪ್ಯೂರ್ ಪ್ಲೇನಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಮಲ್ಟಿ ಕಲರ್ ಚಾರ್ಟಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಆ ಥರ ಪೀಸಸ್ ಬೇಕಾಗಿದೆ, ಅವೈಲೇಬಲ್ ಸಿಗ್ತವೆ. ಬರೀ ಟೀ ಶರ್ಟ್ಸಲ್ಲಿ ವೆರೈಟಿ ಬೇಕಾಗಿದೆ ಪ್ಯೂರ್ ಕಾಟನ್ ಬೇಸ್ ಮೇಲೆ, ಅದನ್ನು ಅವೈಲೇಬಲ್ ಸಿಗ್ತವೆ. ಬಟ್ ಇವತ್ತು ನೈಟೀಸ್ ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ನೈಟೀಸಲ್ಲಿ ಹೋಗೋಣ. ಯಾಕೆ ಕಾಟನ್ಸಲ್ಲಿ ಜನ ಹೇಳ್ತಾರೆ ಸರ್, ಬರೀ ನೈಟೀಸಲ್ಲಿ ಜನ ಕಾಟನ್ ಹೇಳ್ತಾರೆ, ಬರೀ ಕಾಟನ್ ಇಲ್ಲ, ಕಾಟನಲ್ಲಿನ ಫ್ಯಾಬ್ರಿಕ್ ಬರ್ತವೆ. ರಿಯಾನ್ ಕಾಟನ್ ಒಂದು ಮಿಕ್ಸ್ ಬರ್ತವೆ, ಒಂದು ಪ್ಯೂರ್ ಕಾಟನ್ ಬರ್ತವೆ, ಒಂದು ಲೀಲನ್ ಕಾಟನಲ್ಲಿ ಬರ್ತವೆ, ಒಂದು ಪ್ಯೂರ್ ಮಲ್ ಕಾಟನಲ್ಲಿ ಬರ್ತವೆ. ಲಾಸ್ಟ್ ವೀಡಿಯೋಲಿ ಪ್ಯೂರ್ ಮಲ್ ಕಾಟನ್ದು ವೆರೈಟಿ ತೋರಿಸಿದ್ದೀನಿ ನಾನು. ರಿಯೋನ್ ಮೇಲೆ ಆರ್ಟಿಕಲ್ಗಳು ತೋರಿಸಿದ್ದೀನಿ. ಫ್ಯಾಬ್ರಿಕ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ ಅಂದರೆ ಬೇಜಾನಕ್ಕೆ ಇದೆ. ಸ್ವಲ್ಪ ಕಾನ್ಸೆಪ್ಟ್ ವೈಸ್ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನೀವು ಹೋಗ್ತೀರಾ ಅಂದರೆ ಆ ಥರ ಪೀಸಸ್ಗೆ ಏನು ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಆ ಥರ ಇಟಾಲಿಯನ್ ಕ್ರ್ಯಾಪ್ ಎಲ್ಲ ಪ್ರಾಡಕ್ಟ್ಸ್ ಬೇಕಾಗಿದೆ. ಪ್ಯೂರ್ ಕ್ರ್ಯಾಪ್ ಮೇಲೆ ನೀವು ನೋಡ್ತಾ ಇದ್ದ ಪೀಸಸ್ ಯಾವ ಥರ ಸಾಫ್ಟ್ ಇದ್ದಾವೆ, ಅದರಲ್ಲಿ ಡಿಸೈನ್ ಡಿಜಿಟಲ್ ಮೇಲೆ ಆರ್ಟಿಕಲ್ಗಳು ಇದ್ದಾವೆ. ಆ ಥರ ಪೀಸಸ್, ಆ ಥರ ಆರ್ಟಿಕಲ್ಗಳನ್ನು ಬೇಕಾಗಿದೆ ನಿಮಗೆ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗ್ತವೆ ನಿಮಗೆ. ಬಟ್ ಡಿಸೈನ್ ಜೊತೆಗೆ ಪ್ಯೂರ್ ಕಾಟನ್ ಬೇಸ್ ಮೇಲೆ ಮಲ್ಟಿಪಲ್ ಪ್ರಿಂಟ್ ಆರ್ಟಿಕಲ್ಗಳು ನೀವು ನೋಡ್ತಾ ಇದ್ದೀರಾ. ಕಾಟನ್ ಬೇಸ್ ಮೇಲೆ ಆರ್ಟಿಕಲು, ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ಎಲ್ಲ ಸಿಗ್ತವೆ ನಿಮಗೆ. 12 12 20 20 4 ಪೀಸ್ದು ಒಂದು ಬಂಚ್ ಬರ್ತವೆ. ಬಂಚಲ್ಲಿ ನಿಮಗೆ ಹೆಂಗೆ ಯಾವ ಕಲರ್ ಚಾರ್ಟ್ ಬೇಕಾಗಿದೆ, ಲೈಟ್ ಕಲರ್ ಚಾರ್ಟ್ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಡಸ್ಟಿ ಡಾರ್ಕ್ ಏನು ಕಲರ್ ಚಾರ್ಟ್ ಬೇಕಾಗಿದೆ ನಿಮಗೆ, ಎಲ್ಲ ಕಲರ್ ಚಾರ್ಟ್ ಅವೈಲೇಬಲ್ ಇದ್ದಾವೆ. ಮತ್ತು ಸಿಂಗಲ್ ಸಿಂಗಲ್ ಪೀಸಸ್ದು ಪ್ಯಾಕಿಂಗ್ ಹೆಂಗೆ ಬರ್ತವೆ ಅಜಿತ್ ಝೋನಲ್ಲಿ, ಆ ಥರ ಹ್ಯಾಂಗರ್ ಪ್ಯಾಕಿಂಗ್. ನೀವು ಒಂದು ರೇಕ್ ಹಾಕ್ಬಿಟ್ಟು ಆ ಥರ ಪೀಸಸ್ಗೆ ಯೂಸ್ ಮಾಡಿದ್ರೆ ನಿಮಗೆ ಎಷ್ಟು ಕಾನ್ಸೆಪ್ಟ್ ಎಷ್ಟು ಪ್ಯಾಟರ್ನ್ ಬೇಕಾಗಿದೋ ಒಂದು ಸಿಂಗಲ್ ಡಿಸೈನಲ್ಲಿ ನೀವು ನೋಡ್ತಾ ಇದ್ದೀರಾ, ಅಷ್ಟೊಂದು ಪ್ರಿಂಟ್ಸ್ ಎಲ್ಲ ಸಿಗ್ತಾ ಇದೆ ನಿಮಗೆ. ಸಿಂಗಲ್ ಸಿಂಗಲ್ ಡಿಸೈನಲ್ಲಿ ನಾನು 250+ ಡಿಸೈನ್ಸ್ಗಳು ಮೇಂಟೈನ್ ಮಾಡ್ತೀನಿ. ಬಟ್ ಕಾನ್ಸೆಪ್ಟ್ ಏನೇನು ಇವಾಗ ನಡೀತಾ ಇದೆ ಕಾಟನ್ ಬೇಸ್ ಮೇಲೆ, ಡಿಸೈನ್ಸ್ಗಳು ಏನೇನಿದಾವೆ ಆ ಥರ ವಿ ಶೇಪಲ್ಲಿ ಬಟನ್ ಟೈಪ್ ಕಾನ್ಸೆಪ್ಟ್, ಸ್ವಲ್ಪ ಯೂನಿಕ್ ಡಿಸೈನ್, ಒಂದೊಂದು ಮಲ್ಟಿಪಲ್ ಪ್ರಿಂಟಲ್ಲಿ. ಆ ನೋಡಿ ಪ್ರಿಂಟ್ ಬಂದೇಜಲ್ಲಿ ಕಾನ್ಸೆಪ್ಟ್ ಚೆನ್ನಾಗೆ ಆಪ್ಷನ್ ಸಿಗಬೇಕು. ಮಾರ್ಕೆಟಲ್ಲಿ ಜನ ಯಾರು ಬಿಸ್ನೆಸ್ ಮ್ಯಾನ್ ಪರ್ಚೇಸ್ ಮಾಡೋಕ್ಕೆ ಬರ್ತಾರೆ, ಏನು ನೋಡ್ತಾರೆ? ಆಪ್ಷನ್, ವೆರೈಟಿ, ಆರ್ಟಿಕಲ್ಗಳು ಜಾಸ್ತಿ ಎಲ್ಲಿ ಸಿಗುತ್ತೆ, ಕಸ್ಟಮರ್ ಅಲ್ಲೇ ಹೋಗ್ತಾರೆ. ಅದಕ್ಕೇ ಅಜಿತ್ ಝೋನಲ್ಲಿ ಕಸ್ಟಮರ್ಗಳು ಇದ್ದಾವೆ. ಅದಕ್ಕೇ ಅಜಿತ್ ಝೋನ್ ನಂಬರ್ 1 ವುಮನ್ಸಲ್ಲಿ ನಂಬರ್ 1 ಕಂಪನಿ ಇದ್ದಾವೆ. ಅದಕ್ಕೇ ಅಜಿತ್ ಝೋನ್ ಟ್ರೆಂಡ್ ಜೊತೆಗೆ ಹೋಗ್ತಾ ಇದ್ದಾವೆ. ನೀವು ಅಜಿತ್ ಝೋನ್ದು ಹೆಸರು ಸೆಕೆಂಡ್ ಹೇಳ್ತೀರಾ ಅಂದರೆ, ವಿಶ್ವಾಸದು ಸೆಕೆಂಡ್ ಹೆಸರು ಅಂದರೆ ಅಜಿತ್ ಝೋನ್ ಹೇಳ್ತಾರೆ ಮಾರ್ಕೆಟಲ್ಲಿ. ಬಟ್ ಕಾನ್ಸೆಪ್ಟ್ ಏನೇನಿದ್ದಾವೆ ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್, ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಜೊತೆಗೆ ಸಿಗ್ತಾ ಇದೆ ನಿಮಗೆ. ಪ್ರಿಂಟ್ಸ್ಗಳು multiple dark chart, light chart, digital ಮೇಲೆ, ಕಾಟನ್ ಬೇಸ್ ಮೇಲೆ ಪ್ಯೂರ್ ಫ್ರಂಟ್ ಇದಾವೆ. ಸೇಮ್ ಬ್ಯಾಕಲ್ಲಿ ನೋಡ್ತೀರಾ ಅಂದರೆ ಸೇಮ್ ಪ್ರಿಂಟ್. ಎಷ್ಟು ಪ್ರಿಂಟ್ ಫ್ರಂಟಲ್ಲಿ ಇದಾವೆ ಅದೇ ಪ್ರಿಂಟ್ ನಿಮಗೆ ಬ್ಯಾಕಲ್ಲಿ ಸಿಗ್ತವೆ. ನಿಮಗೆ light chart, dark chart, dusty chart, ಯಾವ ಕಲರ್ ಚಾರ್ಟಲ್ಲಿ ಬೇಕಾಗಿದೆ ಪ್ಯೂರ್ ಕಾಟನ್ ಬೇಸ್ ಮೇಲೆ ಅಷ್ಟೊಂದು ವೆರೈಟಿ ನಿಮಗೆ ಸಿಗ್ತಾವೆ. ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಪ್ರಿಂಟ್ಸ್ ನೋಡಿ, ಮಲ್ಟಿಪಲ್ ಪ್ರಿಂಟ್ ಜೊತೆಗೆ ಐಟಮ್ಗಳು ಬರ್ತಾ ಇದೆ, ಯುನಿಕ್ ಪ್ಯಾಟರ್ನ್ಸ್ ಜೊತೆಗೆ ಯುನಿಕ್ ಡಿಸೈನ್ಸ್ಗಳು ಬರ್ತಾ ಇದೆ. ಬಟ್ ನಿಮಗೆ ಅದು ಆನ್ಲೈನ್ ಬೇಕಾಗಿದೆ ಇಲ್ಲಾಂದರೆ ಆಫ್ಲೈನ್ ಬೇಕಾಗಿದೆ, ನೀವು ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು, ಆನ್ಲೈನ್ ಬೇಕಾಗಿದೆ ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಬಟ್ ನಾನು 101% ಸಜೆಸ್ಟ್ ಮಾಡ್ತೀನಿ, ನೀವು ಸೂರತ್ ಬರ್ತಾ ಇದ್ದೀರಾ 101% ಒಂದು ಸಲ ಅಜಿತ್ ಝೋನಲ್ಲಿ ವಿಸಿಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ಏನೇನು ವೆರೈಟಿ ಇದೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವರಿಗೆ, ಜೈ ಕರ್ನಾಟಕ.